ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನೀವು ನೋಡ್ತಾ ಇರೋದು ಟೊಮೊಟೊ ಪ್ಲಾಂಟೇಶನು. ಸೊ 70 ದಿವಸ ಕಂಪ್ಲೀಟ್ ಆಗಿದೆ. ಸೊ ಯಾವ ಸ್ಪ್ರೇ ಮಾಡಿದೆಯಪ್ಪ ಅಂತಂದರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲೇ ಮೆನ್ಷನ್ ಮಾಡಿದ್ದೆ ಬೂದಿ ರೋಗ ಇದೆ ಅಂತ. ಸೊ ಅದಕ್ಕೋಸ್ಕರ ನಾನು ಸ್ಪ್ರೇ ಮಾಡಿರೋದು ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು 2 ನಿಮಿಷ ಗಿಡ ನೋಡ್ಬಿಡೋಣ ಯಾವ ಥರ ಇದೆ ಏನು ಅಂತ. ಬನ್ನಿ ಸ್ನೇಹಿತರೆ. ಸೊ ನೀವು ನೋಡ್ತಾ ಇರ್ಬೋದು, ಗಿಡ ನಮಗೆ ಕುಡಿ ಆಲ್ಟ್ ಆಗಲಿಲ್ಲ, ಒಂದು ಪ್ಲಸ್ ಪಾಯಿಂಟು. ಮೇಲೆ ಕುಡಿ ಚೆನ್ನಾಗೇ ಇದೆ ಮತ್ತು ಕಾಯಿ ಬಿಡ್ತಾನೆ ಇದ್ದಾವೆ. ಸೊ ಯಾವ ಒಂದೊಂದು ಆಲ್ಟ ಹೋಗಿದ್ದಾವೆ, ಅದೇನು ಅಂತ ಪ್ರಾಬ್ಲಮ್ ಏನಾಗಲ್ಲ. ಮತ್ತು ಇವಾಗ ಚಿಗುರ್ತಾನೂ ಇದ್ದಾವೆ. ಯಾಕಂದರೆ ನಾವು ಕೆಳಗಡೆ ಕಾಯಿ ಕಿತ್ತಾಗ ಅದಕ್ಕೇನಾಗುತ್ತೆ, ಒಂಥರ ರಿಲೀಫ್ ಆಗುತ್ತೆ ಗಿಡಕ್ಕೆ. ಕಾಯಿ ಜಾಸ್ತಿ ಇರ್ತೀವಲ್ಲ ಅವನ್ನೆಲ್ಲ ಕಿತ್ತಾಗ ರಿಲೀಫ್ ಆಗುತ್ತೆ. ಸೊ ಆ ರಿಲೀಫ್ ಆದಾಗ ಆ ಥರ ಮತ್ತೆ ಚಿಗುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ನ್ಯೂಟ್ರಿಯೆಂಟ್ ಸಪ್ಲೈ ಕೊಡ್ತಾಯಿದ್ರೆ ಚಿಗುರ್ತಾ ಇರುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಕಾಣಿಸ್ತಾ ಇರುತ್ತೆ ನೋಡಿ, ಎಲ್ಲ ಚೆನ್ನಾಗಿದೆ. ಸೊ ಮುಂದೆ ಏನಪ್ಪ ಖುಷಿ ವಿಷಯ ಅಂತಂದರೆ ಮಳೆ ಆಯಿತು ಸ್ನೇಹಿತರೆ. 2 ದಿವಸ ಕಂಟಿನ್ಯೂಸ್ ಆಗಿ ಮಳೆ ಆಯಿತು. ನಿನ್ನೆ ಇಲ್ಲ, 3ನೇ ತಾರೀಕು ಮತ್ತು 2ನೇ ತಾರೀಕು 3ನೇ ತಾರೀಕು ಕಂಟಿನ್ಯೂಸ್ ಆಗಿ ಸಾಯಂಕಾಲ ಸಾಯಂಕಾಲ ಒಳ್ಳೆ ಮಳೆ ಆಯಿತು ನಮಗೆ. ಸೊ ಅದೊಂದು ಖುಷಿ ವಿಷಯ. ಮೇಯ್ನ್ ನಮ್ಮ ಟೆಂಪ್ರೇಚರ್ ಹೆವಿ ಮೇಂಟೈನ್ ಆಗಿದೆ. ಇವಾಗಿರುವಂಥ ವಾತಾವರಣ ಭಾರಿ 100% ಬೆಟರ್ then ಮಳೆ ಆಗೋಕ್ಕೆ ಮುಂಚೆ ಆ ಥರ ಇತ್ತು. ಟೆಂಪ್ರೇಚರ್ ಅಂತೂ ಹೆವಿ ಹೋಗೋದು ಪೀಕ್ಸ್ಗೆ 37ವರೆಗೂ. ಬಟ್ ಇವಾಗ ಹೋಗುತ್ತೆ, ನಮಗೆ ಹ್ಯೂಮಿಡಿಟಿ ಇಲ್ಲ, ಅಂದರೆ ಬಿಸಿಗಾಳಿ ಕಡಿಮೆ ಆಗಿದೆ. ಮೇಯ್ನು ಬಿಸಿಗಾಳಿ ಬಂದರೆ ಯಾವ ಥರ ಇರುತ್ತೆ ಹೇಳಿ ಗಿಡಗಳಿಗೆ, ಅದೇ ಮೇಯ್ನು ರೀಸನ್ ವೈರಸ್ಸಿಗೆ ಎಲ್ಲನೂ. ಸೊ ಬಿಸಿಗಾಳಿ ಮೇಯ್ನ್ ನಮಗೆ ಕಡಿಮೆ ಆಗಿದೆ ಒಂದು. ಟೆಂಪ್ರೇಚರ್ ಎಷ್ಟೇ ಇದ್ರೂ ನಮಗೆ ಏನು ವಾತಾವರಣ ಸ್ವಲ್ಪ ಕೂಲಾಗಿರೋದ್ರಿಂದ ನಮ್ಗೆ ಅಷ್ಟೊಂದು ಇದಾಗ್ತಲ್ಲ. ಮೇಯ್ನ್ ಮಳೆ ಬಿದ್ದಿದೆ ಅದರಿಂದ. ಸೊ ಅದೊಂದು ಖುಷಿ ವಿಷಯ. ಸೊ ಗಿಡಕ್ಕೆ ಸ್ವಲ್ಪ ರೋಗನೂ ಬಂದಿದೆ, ಅದೇನು ಮಾಡೋಕ್ಕಾಗಲ್ಲ, ನೋಡ್ತಾ ಇರ್ಬೋದು ನೀವಲ್ಲಿ. ಸೊ ರೋಗ ಬಂದರೆ ಬರ್ಕೊಳ್ಳಿ, ಟೆನ್ಷನ್ ಇಲ್ಲ. ನಮ್ಗೆ ಮೇಯ್ನ್ ಬೇಕಾಗಿದ್ದಿದ್ದು ಮಳೆ. ಸೊ ರೋಗನ ಹೆಂಗೋ ಒಂದು ಕಂಟ್ರೋಲ್ ಮಾಡ್ಕೋಬೋದು. ಮಳೆನ ತರ್ಸೋಕ್ಕಂತೂ ಭಾರಿ ಕಷ್ಟ ಅಲ್ಲ, ಆಗೋದೇ ಇಲ್ಲ ತರ್ಸೋ ಕಷ್ಟ ಏನು. ಸೊ ಅದರಿಂದ ಮಳೆ ಬೇಕು, ರೋಗ ಬಂದರೆ ಬಡ್ಕೊಳ್ಳಿ, ಟೆನ್ಷನ್ ಇಲ್ಲ.
ಸೊ ಇದಿಷ್ಟು ಸ್ನೇಹಿತರೆ. ಮತ್ತು ಗಿಡ ನೋಡ್ತಾ ಇರ್ಬೋದು, ನಾವು ಮೂರನೇ ಕಟಿಂಗ್ ಮಾಡಿದ್ವಿ. ಮೂರನೇ ಕಟಿಂಗ್ ದಯವಿಟ್ಟು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಕೆಲಸ ಇರುತ್ತೆ, ನಮ್ಮ ಒಂದು ಕೆಲಸ ನಾವೇ ಮಾಡ್ಕೊಳ್ಳೋದ್ರಿಂದ ಕೆಲಸ ಇರುತ್ತೆ ಸ್ನೇಹಿತರೆ, ಮಾಡೋಕ್ಕಾಗಲ್ಲ. ಸೊ ಅದನ್ನು ಮೂರನೇ ಕಟಿಂಗ್ ಮಾಡಿದ್ದೀವಿ. ಮೂರನೇ ಕಟಿಂಗ್ ಟೋಟಲ್ ನನಗೆ 160 ಬಾಕ್ಸ್ ಆಗಿದೆ ಸ್ನೇಹಿತರೆ. 160, 170 ಬಾಕ್ಸ್ ಆಗಿದೆ. ಅದರಲ್ಲಿ ಒಳ್ಳೆಯವೇ 145 ಆಗಿದ್ದಾವೆ, ಚೆನ್ನಾಗಿರೋವು. ಸೊ ಇನ್ನೊಂದು 15 ಕ್ರೇಟು ನಮಗೆ ಈ ಕಳಪು ಥರ ಆಗಿದ್ದಾವೆ. ಇನ್ನು 15, 20, 25 ಕ್ರೇಟು, ಒಟ್ಟು 170. ಸೊ ಅದನ್ನ ರೇಟು ಸಹ ನಾನು ಮಾರ್ಕೆಟ್ಗೆ ಹೋಗಲಿಲ್ಲ, ಕೆಲಸ ಇರೋದ್ರಿಂದ ಮಾರ್ಕೆಟ್ಗೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ರೇಟು ನಾನೇನು ಅದನ್ನ ವೀಡಿಯೋ ಹಾಕಲಿಲ್ಲ. ಸೊ ಸೇಮ್ ರೇಟೇ 250 ರೂಪಾಯಿವರೆಗೂ ಹೋಗಿದೆ ಅವತ್ತು ನಮ್ದು ಹೋಗಿದ್ದ ದಿವಸ. ಸೊ ಅಷ್ಟೇ ಸ್ನೇಹಿತರೆ, ನಮ್ಮದು ಒಂದು 10 ರೂಪಾಯಿ ಹೆಚ್ಚು ಕಡಿಮೆ, ಮಳೆ ಬಿದ್ದಿತ್ತು ಬೇರೆ. ಸೊ ಅದರಿಂದ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಸೊ ನೀವು ಇದನ್ನ ಗಿಡ ನೋಡ್ತಾ ಇರ್ಬೋದು ಸ್ನೇಹಿತರೆ. ಮೇಯ್ನು ನಮಗೆ ಇವಾಗ ಸ್ವಲ್ಪ ಮಳೆ ಬಿದ್ದಿದ್ದರಿಂದ ಕುಡಿನೂ ಸ್ವಲ್ಪ ಎಲ್ಲ ಚಿಗುರ್ತಾ ಇದ್ದಾವೆ. ತೋರಿಸ್ತೀನಿ ನಿಮಗೆ ಯಾವ ಥರ ಏನು ಅಂತ. ಹೊಸ ಚಿಗುರು ಬರ್ತಾ ಇದ್ದಾವೆ ಮೇಯ್ನ್. ಎಲ್ಲಿದ್ದಾವೆ? ಹಾಂ, ಇಲ್ಲಿ ನೋಡಿ, ನೋಡಿ ಇದು ನೋಡ್ತಾ ಇದ್ದೀರಲ್ಲ, ಹೊಸ ಚಿಗುರು ಇವಾಗ ಬರ್ತಾ ಇದ್ದಾವೆ ಮಳೆ ಬಿದ್ದ ಮೇಲೆ ಬರಲಿ. ಸೊ ನೋಡಿ ಮಳೆ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಗಿಡದ ಮೇಲೆ ಅಂತ. ನಾವು ಅನ್ಕೋಬೋದು ರೋಗ ಬರುತ್ತೆ ಮಳೆ ಬಿದ್ದರೆ ಬೆಳೆ ಹಾಳಾಗುತ್ತೆ ಅಂತ. ಸೊ ಬೆಳೆ ಆಗೋದ್ರ ಜೊತೆಗೆ ನೀನು ಎಷ್ಟೇ ನೀರು ಬಿಟ್ರೂ ವರ್ಕೌಟ್ ಆಗಲ್ಲ, ಮಳೆ ಬಿದ್ರೇ ಗಿಡಕ್ಕೆ. ನೋಡ್ಬೋದು ನೀವು ಇಲ್ಲಿ ಹೊಸ ಚಿಗುರೆಲ್ಲ. ಸೊ ಈ ಥರ ಎಲ್ಲ ಸ್ಟಾರ್ಟ್ ಆಗಿದ್ದಾವೆ. ಸೊ ನಾನೇ ಅಷ್ಟೇ ಮುಗೀತು, ಇನ್ನೇನು ಬೆಳೆ ಬರೀ ಇರೋಕಾಯಿನ ಕಿತ್ಕೊಳ್ಳೋದು ಮತ್ತು ಕಿತ್ತು ಬಿಸಾಕೋದು ಗಿಡನ ಅಂದ್ಕೊಂಡಿದ್ದೆ. ಸೊ ಮಳೆ ಬಂದು ಎಲ್ಲ ಮತ್ತೆ ಸ್ಟಾರ್ಟ್ ಆಗಿದ್ದಾವೆ. ಸೊ ಅದೊಂದು ಖುಷಿ ವಿಷಯ ಆಗಲಿ ಸ್ನೇಹಿತರೆ. ಸೊ ಈಗ ಇರುವಂಥ ರೇಟುಗಳು ಸುಮಾರಾಗಿ ನಡೀತಾ ಇದ್ದಾವೆ, ಪರವಾಗಿಲ್ಲ ನಡೀಲಿ. ನಾವೇನು ಮಾಡೋಕ್ಕಾಗಲ್ಲ, ಯಾಕಂದರೆ ರೇಟ್ ನಮ್ಮ ಕೈಲಿರಲ್ಲ, ಬೆಳೆ ಮಾಡೋದು ಮಾತ್ರ ನಮ್ಮ ಕೈಲಿರುತ್ತೆ, ಬೆಳೆ ಚೆನ್ನಾಗಿ ತೆಗಿಬೇಕು ಅನ್ನೋದು ಮಾತ್ರ ನಮ್ಮ ಕೈಲಿರುತ್ತೆ. ಸೊ ಅದನ್ನ ಮಾಡಿದ್ದೀನಿ ಅಂತ ನನಗೆ ಸ್ಯಾಟಿಸ್ಫಿಕೇಷನ್ ಇದೆ ಸ್ನೇಹಿತರೆ. ಸೊ ಅದು ಬಿಟ್ಟರೆ ನಮಗೆ ಅಂಥ ಲಾಸ್ ಆಗುವಂಥ ರೇಟ್ಸ್ ಏನಲ್ಲ. ನಮಗೆ 260, 270 ಹೋದ್ರೂ ಕೋಲಾರ ಕ್ರೇಟು ಚಿಕ್ಕದು ವರ್ಕೌಟ್ ಆಗುತ್ತೆ, ಟೆನ್ಷನ್ ಇಲ್ಲ. ನಮಗೆ ಹಾಕಿರೋ ಬಂಡವಾಳ ಅಂತಗೆ ಟೆನ್ಷನ್ ಇಲ್ಲ, ಬರುತ್ತೆ. ಆದ್ದರಿಂದ ಒಂದು ಧೈರ್ಯ ಸ್ನೇಹಿತರೆ ಅಷ್ಟೇ. ಸೊ ಯಾವುದು ಸ್ಪ್ರೇ ಮಾಡಿದೆ ಏನು ಅಂತ ತಿಳಿಸ್ಕೊಡೋದಾದರೆ ಬನ್ನಿ ಸ್ನೇಹಿತರೆ ನೋಡೋಣ ಯಾವುದು.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, Luna experience. So ಎಲ್ಲರಿಗೂ ಗೊತ್ತೇ ಇರುತ್ತೆ ಆಲ್ಮೋಸ್ಟ್ ಆಲು. ಸೊ ಇದು ನಾನು ಬೂದಿ ರೋಗ ಇತ್ತು ಅಂತ ಹೇಳಿದ್ದೆ, ಮತ್ತು ಲೈಟಾಗಿ ಹಣ್ಣೆಲ್ಲನೂ ನನಗೆ ಮುಂಚೆನೇ ಸ್ಟಾರ್ಟ್ ಆಗಿತ್ತು. ಸೊ ಅದರಿಂದ ಎರಡಕ್ಕೂ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು Luna ಹೊಡೆದೆ. ಸೊ ಇದರಲ್ಲಿ ನೀವು ನೋಡ್ಬೋದು, ಇದು ಟ್ಯುಬೆಕೊನಜಾಲು ಫ್ಯೂಪೈರಾಮ್ ಫಂಗಿಸೈಡ್, ಇದು ಸಿಸ್ಟಮಿಕ್ ಫಂಗಿಸೈಡು. ಫ್ಲೋಪೈರಾಮ್ ಅದು 17.7%, ಟ್ಯುಬೆಕೊನಜಾಲು 70.70%. ಸಿಸ್ಟಮಿಕ್ ಇನ್ಸೆಕ್ಟಿಸೈಡು ಅಂದರೆ ಗಿಡದ ಜೊತೆ ಕಂಬೈನ್ ಆಗಿ, ಗಿಡದ ಒಂದು ಸಿಸ್ಟಮಲ್ಲಿ ಕಂಬೈನ್ ಆಗಿ ಪೂರ್ತಿ ಗಿಡ ನಿಮಗೆ ರೋಗ ಎಲ್ಲೆಲ್ಲಿರುತ್ತೆ ಪೂರ್ತಿ ಗಿಡ ಎಲ್ಲ ನಿಮಗೆ ಕೆಲಸ ಮಾಡುತ್ತೆ. ಒಂದು ಕಡೆ ಮಾತ್ರ ಅಲ್ಲ, ಕಾಂಟ್ಯಾಕ್ಟ್ ಅಲ್ಲ, ಬರೀ ಎಲ್ಲಿ ರೋಗ ಇರುತ್ತೋ ಅಲ್ಲಿ ಮಾತ್ರ ಅಲ್ಲ, ಪೂರ್ತಿ ಗಿಡ ಕೆಲಸ ಮಾಡುತ್ತೆ ಇದು ಸಿಸ್ಟಮಿಕ್ ಇದು. ಸೊ ಇದು ನಿಮಗೆ 600 ರೂಪಾಯಿ ಬೀಳುತ್ತೆ ಸ್ನೇಹಿತರೆ, 100 ml 600 ರೂಪಾಯಿ. ಪ್ಲಸ್ಸು ಇದು ನಾನು 200 ml ಮಾಡಿದ್ದು, ಒಂದಲ್ಲಿ ಒಳಗಡೆ ಬಿದ್ದೋಗಿದೆ, ನೋಡ್ತಾ ಇರ್ಬೋದು, ಒಳಗಡೆ ಬಿದ್ದಿದೆ. ಸೊ ಇದು 100 100 ml ಎರಡು ತೊಗೊಂಬಂದು ನಾನು ಮಾಡಿದ್ದು 200 ಲೀಟ್ರಿಗೆ. ಸೊ ಇದೊಂದೇ ಮಾಡಿದ್ದು, ಬೇರೆ ಯಾವುದು ಬೇಡ ಅಂತ ಇದೊಂದೇ ಮಾಡಿದೆ ಸ್ನೇಹಿತರೆ. ಇದಾದಮೇಲೆ ಸೊ ನನಗೇನು ಪ್ಲಸ್ ಪಾಯಿಂಟ್ ಆಗಿದ್ದು ಅಂತಂದರೆ, ನಾನು ಬೆಳಿಗ್ಗೆ 6 ಗಂಟೆಗೆ ಸ್ಪ್ರೇ ಮಾಡಿ ಮುಗಿಸ್ದೆ, 6, 6:30ಗೆಲ್ಲ ಮುಗಿಸ್ಬಿಟ್ಟಿದ್ದೆ ಸ್ಪ್ರೇ ಮಾಡಿದ್ದು. ಸೊ ಸಾಯಂಕಾಲ ನನಗೊಂದು 3, ಒಂದು 5 ಗಂಟೆ ಹಂಗೆ ಮಳೆ ಬಂತು. ಸೊ ಅದರಿಂದ ನನಗೆ ಗಿಡಕ್ಕೆ ಅಷ್ಟೊಂದು ಎಫೆಕ್ಟ್ ಆಗಲಿಲ್ಲ. ಯಾಕಂತಂದರೆ ನಾನು ಫಂಗಿಸೈಡ್ ಮಾಡಿದ್ನಲ್ಲ, ಸೊ ನನಗೆ ಆಲ್ರೆಡಿ ಕಂಟ್ರೋಲ್ ಆಗಿದೆ, ನನಗೆ ಯಾವುದೇ ರೀತಿಯ ತೊಂದರೆಗಳು ಆಗಲಿಲ್ಲ ಮಳೆ ಬಂದಿದ್ದರಿಂದನೂ. ಸೊ ಇದೊಂದು ಪ್ಲಸ್ ಪಾಯಿಂಟ್ ಆಯ್ತು ನನಗೆ. ಸೊ ಅದೊಂದು ಖುಷಿ ವಿಷಯ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ನೆಕ್ಸ್ಟ್ ಸ್ಪ್ರೇ ಮಾಡಬೇಕು, ನಾನು ಇನ್ಸೆಕ್ಟಿಸೈಡ್ ಮಾಡಿಲ್ಲ, ಜಾಸ್ತಿ ದಿವಸ ಆಯಿತು, ಒಂದು 7-8 ದಿವಸ ಆಗೋಯಿತು. ನೆಕ್ಸ್ಟ್ ಸ್ಪ್ರೇ ಹತ್ರದಲ್ಲೇ ಮಾಡ್ತೀನಿ ನಾನು, 2 ಡೇಸ್ ಗ್ಯಾಪ್ ಬಿಟ್ಕೊಂಡು, 2 to 3 days ಬಿಟ್ಕೊಂಡು ಮಾಡ್ತೀನಿ ಸ್ನೇಹಿತರೆ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬೇಕಾದವ್ರಿಗೆ ವಿಡಿಯೋ ಶೇರ್ ಮಾಡಿ. ಸೊ ಇದಿಷ್ಟು ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್, thank you.